ಇವ್ರ ಹೆಸರು ಶೈಲಾ ಅಂತ ಅಂದ್ಬಿಟ್ಟು. ನಿಮ್ಮ ಚಾನಲ್ ಹೆಸರು ಹೇಳಿ.
Shri Kitchen and Vlogs.
ಹಾಂ, Cooking ಅವರು.
Cooking vlogs.
ಇವರೇ ನಮಗೆ ಆರ್ಗನೈಸ್ ಮಾಡಿದ್ದು ಈವೆಂಟ್ ಎಲ್ಲ. ಸೊ ಇಲ್ಲಿಗೆ ಇನ್ವೈಟ್ ಮಾಡಿರೋದು ಸಹ ಇವರೇ. ಇವ್ರ ಚಾನಲ್ ಎಲ್ಲರ ಚಾನಲ್ಲು ಮೆನ್ಷನ್ ಮಾಡಿರ್ತೀನಿ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Pavithra Kannadathi ಅಂತ ತುಂಬಾ ಚೆನ್ನಾಗಿ ಮಾತಾಡ್ತಾಳೆ, ತುಂಬಾ ಓಪನ್ ಆಗಿ ಮಾತಾಡ್ತಾಳೆ. ತುಂಬಾ ಖುಷಿ ಆಯ್ತು ನನಗೆ ಇವತ್ತು ಇವಳು ಸಿಕ್ಕಿರೋದು. ದಯವಿಟ್ಟು ಇವಳ ಚಾನಲ್ನ ಸಪೋರ್ಟ್ ಮಾಡಿ, ಬೆಳೆಸಿ ಇವಳನ್ನ.
ಹಾಯ್ ಎಲ್ರಿಗೂ, welcome back to my channel Pavithra Kannadathi. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಇಲ್ಲಿ ಚೆನ್ನಾಗಿದ್ದೀನಿ. ಇವತ್ತೇನು ಸ್ಪೆಷಲ್ ಗೊತ್ತಾ? Indian fashion jewellery and lifestyle ಅವರು ಆರ್ಗನೈಸ್ ಮಾಡಿದ್ದಂಥ ಈವೆಂಟ್ ಅಂದರೆ ಎಕ್ಸಿಬಿಷನ್ಗೆ ಲಾಸ್ಟ್ ಟೈಮ್ ಹೋಗಿದ್ದೆ. ಸೊ ಅವತ್ತು ಯಾರೆಲ್ಲ ಸೇರಿದ್ವಿ, ಏನೆಲ್ಲ ಮಾಡಿದ್ವಿ, ಅನಂತರ ಏನೇನು ಆಟ ಆಡಿದ್ವಿ ಅನ್ನೋದನ್ನು ಈ ವ್ಲಾಗಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಎಲ್ಲರೂ ಯೂಟ್ಯೂಬರ್ಸು ಒಂದು ಕಡೆ ಸೇರಿದ್ವಿ. ಸೊ ಅವ್ರದ್ದೆಲ್ಲನೂ ಒಂದು ಚಿಕ್ಕ ವಿಡಿಯೋ ಮಾಡಿದ್ದೀನಿ, ಓಕೆನಾ? ಅವ್ರದ್ದೆಲ್ಲನೂ ದಯವಿಟ್ಟು ಹೋಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಎಲ್ಲರೂ ಹೀಗೆ ಹೆಚ್ಚು ಹೆಚ್ಚು ಶೇರ್ ಮಾಡ್ತಾಯಿರಿ ನನ್ನ ವಿಡಿಯೋಸ್ನ, ಓಕೆನಾ? ವಿಡಿಯೋ ಸ್ಟಾರ್ಟ್ ಆಗುತ್ತೆ.
ನೋಡಿ, ಇವರು ನಂದಿನಿ ಅಮ್ಮ, ನೋಡಿರ್ತೀರಾ ಬೆಣ್ಣೆ ಕೃಷ್ಣ ವ್ಲಾಗು. ಇವರು ಸುವರ್ಣ ಅಂತ ಅಂದ್ಬಿಟ್ಟು, ಇವರು ರಮ್ಯಾ ವ್ಲಾಗ್ಸ್ ಅಂತ ಅಂದ್ಬಿಟ್ಟು. ಇವ್ರದ್ದೆಲ್ಲಾನು ಚಾನಲ್ ಮೆನ್ಷನ್ ಮಾಡಿರ್ತೀನಿ. ಸೊ ಎಲ್ಲರೂ ಬಂದು ಇವ್ರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಎಲ್ಲ ಬಂದಿದ್ದಾರೆ, ಒಂದು ಎಷ್ಟೆಷ್ಟು ಜನ ಇದ್ದಾರೆ, ಯಾರ್ಯಾರು ಇದ್ದಾರೆ ಅಂತ ಎಲ್ಲ ಈಗ ಪರಿಚಯ ಮಾಡ್ಕೊಡ್ತೀನಿ, ಓಕೆನಾ? ಎಲ್ರಿಗೂ ಸಪೋರ್ಟ್ ಮಾಡಿ, ಹಾಗೆ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆ?
ನಾನು ಬೆಣ್ಣೆ ಕೃಷ್ಣ ವ್ಲಾಗ್ ನಂದಿನಿ.
ಇವ್ರ ಹೆಸರು ಶೈಲಾ ಅಂತ ಅಂದ್ಬಿಟ್ಟು. ನಿಮ್ಮ ಚಾನಲ್ ಹೆಸರು ಹೇಳಿ.
Shri Kitchen and Vlogs.
ಹಾಂ, Cooking ಅವರು.
Cooking vlogs.
ಇವರೇ ನಮಗೆ ಆರ್ಗನೈಸ್ ಮಾಡಿದ್ದು ಈವೆಂಟ್ ಎಲ್ಲ. ಸೊ ಇಲ್ಲಿಗೆ ಇನ್ವೈಟ್ ಮಾಡಿರೋದು ಸಹ ಇವರೇ. ಇವ್ರ ಚಾನಲ್ ಎಲ್ಲರ ಚಾನಲ್ಲು ಮೆನ್ಷನ್ ಮಾಡಿರ್ತೀನಿ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you.
ನಿಮ್ಮ ಹೆಸರು?
ನನ್ನ ಹೆಸರು ಮಂಜುಳಾ. ಹಾಯ್.
ಹಾಂ, ಚಾನಲ್ ಹೆಸರು?
ನನ್ನ channel Prince Bharat from Bangalore YouTube channel. ಅಂದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಕಾಮೆಂಟ್ ಮಾಡಿ, ಎಲ್ಲರೂ ವಿಡಿಯೋ ಫುಲ್ ನೋಡ್ರಿ.
ಸಪೋರ್ಟ್ ಮಾಡಿ. ಓಕೆ, ನಿಮ್ಮ ಹೆಸರು?
Hi, Ramya vlog in Kannada, please support ಮಾಡಿ.
ನಿಮ್ಮ ಹೆಸರು Ramya.
Ramya.
Okay,
Thank you.
Hi, ನಿಮ್ಮ ಹೆಸರು?
Hi, ಸುವರ್ಣ.
ನಿಮ್ಮ ಚಾನಲ್ ಹೆಸರು?
ಸುವರ್ಣ ಫ್ಯಾಷನ್ಸ್ ಅಂದ್ಬಿಟ್ಟಿದೆ. ಅದು ಟೈಲರಿಂಗ್ ರಿಲೇಟೆಡ್ ವಿಡಿಯೋಸ್ ಇರುತ್ತೆ ಅದರಲ್ಲಿ.
ಓಕೆ
ನೋಡ್ತೀರಿ, ಅದರಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ಹೇಳಿ.
ಓಕೆ, ಸಪೋರ್ಟ್ ಮಾಡ್ತಾರೆ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಕೆ, ಮೇಯ್ನ್ ಇವರೇ
ಮೇನ್ ಅಲ್ಲಪ್ಪ, ಮೇನ್ ಅಲ್ಲಿದ್ದಾರೆ ಶೈಲಾ. ಶ್ರೀ ಶ್ರೀ.
ಒಂಥರ. ನೀವು ಹಾಗೆ. ನಿಮ್ಮ ಹೆಸರು ಮಾ?
ನನ್ನ ಹೆಸರು ನಂದಿನಿ ಅಂತ. ನನ್ನ ಎಲ್ಲರೂ ಅಮ್ಮ ಅಂತಾರೆ. 47,000 ಮಕ್ಕಳಿದ್ದಾರೆ ನನಗೆ.
ಓ, ಓಕೆ ಓಕೆ.
ಇನ್ನೂ 1 ಲಕ್ಷ ಮಕ್ಕಳು ಬೇಕು ನನಗೆ. ದಯವಿಟ್ಟು ಸಪೋರ್ಟ್ ಮಾಡಿ.
ಓಕೆ.
ಬೆಣ್ಣೆ ಕೃಷ್ಣ ವ್ಲಾಗ್ ಅಂತ ಪ್ರತಿಯೊಬ್ಬರದ್ದು ಕಷ್ಟಪಟ್ಟು ವಿಡಿಯೋ ಮಾಡ್ತಾರೆ.
ಎಸ್.
ವಿಡಿಯೋ ಮಾಡೋದಕ್ಕೆ ಎಷ್ಟು ಕಷ್ಟ, ಅದ್ರ ಮಧ್ಯ ಎಡಿಟ್ ಮಾಡೋದು ಎಷ್ಟು ಕಷ್ಟ, ಅದ್ರ ಮಧ್ಯೆ ತಮ್ನೇಲ್ ಹಾಕೋದು ಎಷ್ಟು ಕಷ್ಟ, ಅದಕ್ಕೆ ವ್ಯೂಸ್ ಬಂತ ವ್ಯೂಸ್ ಬಂತ ಅಂತೇಳಿ ನೋಡೋದು ಎಷ್ಟು ಕಷ್ಟ ಅಂತ ಅದು ನಮ್ಗೆ ಗೊತ್ತು.
ಹೌದು.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ನಾನು ತೋರಿಸ್ತೀನಿ, ನನ್ನ ವಿಡಿಯೋದಲ್ಲಿ 80% ವಿಡಿಯೋ ಸಬ್ಸ್ಕ್ರೈಬರ್ ಮಾಡದೆ ನೋಡೋರೇ ಇರೋದು ಜಾಸ್ತಿ.
ಹೌದು ಹೌದು.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಎಲ್ರದ್ದು. ಅದು ಸುಮ್ಮನೆ ವಿಡಿಯೋ ಮಾಡಿರಲ್ಲ, ಏನೋ ಒಂದು ಇನ್ಫಾರ್ಮೇಶನ್ ಇರುತ್ತೆ ವಿಡಿಯೋದಲ್ಲಿ.
ಹೌದು.
ದಯವಿಟ್ಟು ಯಾರದೇ ವಿಡಿಯೋ ನೋಡಿದ್ರು ಸ್ಕಿಪ್ ಮಾಡಬೇಡಿ, ಫುಲ್ಲು ವಿಡಿಯೋ ನೋಡಿ, ಅವ್ರಿಗೆ ಸಪೋರ್ಟ್ ಮಾಡಿ.
ಹೌದು.
ಬ್ಯಾಡ್ ಕಮೆಂಟು ನೆಗೆಟಿವ್ ಕಮೆಂಟ್ ಹಾಕ್ಬೇಡಿ, ನಿಮಗೆ ಯಾಕೆ ಅಂತ ಹರ್ಟ್ ಆಗತ್ತೆ.
ಎಸ್, ತುಂಬ ಹರ್ಟ್ ಆಗತ್ತೆ.
ನೀವೇನೋ ನಾಲ್ಕು ಓದಿರ್ತೀರಾ ಅಂತ ನಾಲ್ಕು ಅಕ್ಷರ ಪಟ್ಪಟ ಅಂತ ಬರೆದ್ಬಿಟ್ಟಿರ್ತೀರ, ಆದ್ರೆ ಅದು ಓದೋರ್ಗೆ ಮನ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ.
ಹೌದು, ನೋವಾಗತ್ತೆ. ಹೌದು.
ದಯವಿಟ್ಟು ಆ ಥರ ಮಾಡಬೇಡಿ. ಕಮೆಂಟ್ ಮಾಡದೇ ಇದ್ರೂ ಪರವಾಗಿಲ್ಲ, ಫುಲ್ ವಿಡಿಯೋ ನೋಡಿ, ಸುಮ್ಮನೆ ಇದ್ಬಿಡಿ.
ಎಸ್, ಇಲ್ಲಾಂದ್ರೆ ನೋಡಿಲ್ಲ ಅಂದ್ರೆ ಪರವಾಗಿಲ್ಲ, ಪರವಾಗಿಲ್ಲ, ಸ್ಕಿಪ್ ಮಾಡಿ, ನೋಡಬೇಡಿ,
ಇಲ್ಲಾಂದ್ರೆ ನೋಡ್ಲೇಬೇಡಿ, ಪರವಾಗಿಲ್ಲ, ನೋಡ್ಲೇಬೇಡಿ. ನಮ್ಮ ವಿಡಿಯೋ ನಿಮ್ಗೆ ನೋಡಕ್ ಇಷ್ಟ ಇಲ್ಲ ಅಂದ್ರೆ ದಯವಿಟ್ಟು ನೋಡಬೇಡಿ. ಬ್ಯಾಡ್ ಕಮೆಂಟು ನೆಗೆಟಿವ್ ಕಮೆಂಟ್ ಅಂತೂ ಹಾಕ್ಬೇಡಿ, ಹಾಕ್ಬೇಡಿ.
ಹಾಕ್ಬೇಡಿ.
ದಯವಿಟ್ಟು ವಿಡಿಯೋ ನೋಡೋದಾದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಷ್ಟೇ ಅಲ್ವಮ್ಮ?
ಎಸ್, ನಿಮ್ಮ ಎಸ್ ಹೌದು, ನೀವು ಒಳ್ಳೆ ಸಜೆಷನ್ನೇ ಕೊಟ್ಟಿದ್ದೀರಾ ಎಲ್ರಿಗೂ. ಇವ್ರದ್ದು ಬೆಣ್ಣೆ ಕೃಷ್ಣ ಬ್ಲಾಗ್ ಅಂತ ಇದೆ, ಸೊ ದಯವಿಟ್ಟು ಅದಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇನ್ನೂ ಎರಡು ಚಾನಲ್ ಇದೆ, ಯಾವುದಮ್ಮ?
ನಂದಿನಿ ಕನ್ನಡ ವ್ಲಾಗ್ ಅಂತ, ಇನ್ನೊಂದು ಬೆಣ್ಣೆ ಅಮ್ಮ ಅಂತ. ಇವಾಗ ಚಾನಲ್ ಹೆಸರು ಚೇಂಜ್ ಮಾಡಿದ್ದೀನಿ.
ಎಸ್
ದಯವಿಟ್ಟು ಸಪೋರ್ಟ್ ಮಾಡಿ, ಎಲ್ರಿಗೂ ಸಪೋರ್ಟ್ ಮಾಡಿ. ಕನ್ನಡ ಯೂಟ್ಯೂಬರ್ ಬೆಳಿಬೇಕು, ದಯವಿಟ್ಟು ಸಪೋರ್ಟ್ ಮಾಡಿ.
ಎಸ್, ಹೌದು. ನೀವೇ ಸಪೋರ್ಟ್ ಮಾಡ್ತೀರಾ, ಇವರು ಅಷ್ಟೇ ಸಪೋರ್ಟ್ ಮಾಡ್ತಾರೆ ನಿಮಗೆ.
ಇರ್ಲಿ, ಎಲ್ರು ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ಬೆಳೆಯಕ್ಕಾಗೋದು.
Yes yes yes, thank you.
ದಯವಿಟ್ಟು ಸಪೋರ್ಟ್ ಮಾಡಿ. Thanks ಅಮ್ಮ.
Hi, ನಮಸ್ಕಾರ.
Hi.
ನನ್ನ ಹೆಸರು ಅರ್ಚನಾ ಅಂತ.
Yes, ಹಾಂ,
ನಂದು ಎರಡು ಚಾನಲ್ ಇದೆ. ಒಂದು ಬ್ಯೂಟಿ ಟಿಪ್ಸ್ ಅಂತ, ಇನ್ನೊಂದು ಡಿಂಪೂಸ್ ಕಿಚನ್ ಆ್ಯಂಡ್ ಕ್ರಿಯೇಟಿವಿಟಿ ಅಂತ.
ಸ್ವಲ್ಪ ಜೋರಾಗಿ ಹೇಳಿ.
ಒಂದು ಬ್ಯೂಟಿ ಟಿಪ್ಸ್ ಅಂತ, ಇನ್ನೊಂದು ಡಿಂಪೂಸ್ ಕಿಚನ್ ಆ್ಯಂಡ್ ಕ್ರಿಯೇಟಿವಿಟಿ ಅಂತ.
ಎಸ್.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸಪೋರ್ಟ್ ಮಾಡಿ. Thank you.
ಓ, ಇವು ಚಾನಲ್ ಎರಡು ಚಾನಲ್ ಇದೆ, ಸೊ ಎರಡು ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ಯಾಕಂದ್ರೆ ನಮ್ಗೆ
ನಿಮ್ಮ ಹೆಸರು?
Kavitha.
Kavita ಅಂತ. ನಿಮ್ಮ ಚಾನಲ್ ಹೆಸರು?
Hi, my name is Kavita. My channel name is Kavita Sugarne Dabbi. Please subscribe and support me.
Okay, ಎಲ್ಲರೂ ಸಪೋರ್ಟ್ ಮಾಡಿ ಇವ್ರಿಗೂ. ನಿಮ್ಮ ಹೆಸರು? ಹಾಯ್.
ಅಂತ ಕುಕಿಂಗ್ ಚಾನಲ್ ಇದೆ, ಶಾರುಸ್ ಕಿಚನ್ ಅಂತ.
ಹಾಂ ಹಾಂ, Sharu's kitchen. Okay, ಸಪೋರ್ಟ್ ಮಾಡಿ,
ಇವ್ ನಾವೆಲ್ಲ ಗ್ರೂಪ್ ಅಲ್ಲಿ ಇದೀವ ಈಗ.
ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ,
ನಮಸ್ತೆ, ಹಾಯ್, ನಮಸ್ತೆ. ನಾನು ಜಯಶ್ರೀ ತುಮಕೂರಿಂದ. ನನ್ನ ಚಾನಲ್ ನೇಮು ಜಯಶ್ರೀ ತುಮಕೂರು ಅಂತಾನೆ. ನನ್ನ ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
1 ಇಯರ್ ಆಗಿದೆ ನಂದು ಓಪನ್ ಮಾಡಿ.
ಓಕೆ,
ಮತ್ತು ಮುಂದೆ ನಾವು ಇನ್ನೂ ಬೆಳಿಬೇಕು ಅಂತ ಅಂದರೆ ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟು ನನಗೆ ಬೇಕು. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ಹೆಚ್ಚೆಚ್ಚು ನೋಡಿ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಕೊಡಿ.
ಸಪೋರ್ಟ್ ಮಾಡಿ ಅಷ್ಟು. ಹಾಂ, thank you.
Thank you.
Cinematographer and astrologer.
Okay.
College professor. So ನನ್ನ ಕ್ಲಾಸ್ಮೇಟ್ಸ್ ಇವರು.
ಓ.
ಹಾಗಾಗಿ ಕರೆದ್ರು ಈವೆಂಟ್ಗೆ ಅಂತ ಬಂದಿದ್ದೀನಿ. ಸೊ ನಿಮ್ಮ ಜೊತೆಲಿ ಏನಿದ್ರು ಕೂಡ ಸಿನಿಮಾಟೋಗ್ರಫರ್ನ ಶೂಟ್ ಮಾಡ್ತೀನಿ. Okay, thank you.
Thank you.
Sir, ನಿಮ್ಮ ಹೆಸರು ಇನ್ನೊಂದು ಸರಿ ಹೇಳಿ ಸರ್.
ಡಾಕ್ಟರ್ ಸುರೇಶ್ ಅಂತ.
Okay.
College professor and cinematographer and also astrologer.
Astrologer.
Sir, ನಾವೆಲ್ಲ ಎಲ್ಲಿ ಹೋಗ್ತೀವಿ? ನಮ್ಮ ಚಾನಲ್ ಎಲ್ಲ ಎಲ್ಲೋಗುತ್ತೆ?
ನಾನೇ ಚೇರ್ಮನ್ ಅಮ್ಮ. ಸುರೇಶ PU college ಅಂತ.
ಸರ್, ನಮ್ಮ ಚಾನಲ್ ಎಲ್ಲ ಎಲ್ಲೋಗುತ್ತೆ?
ಯಾವಾಗ?
ಅಲ್ಲ, ನಮ್ಮ ಚಾನಲ್ ಎಲ್ಲೋಗುತ್ತೆ ಅಂತ ಒಂಚೂರು ಹೇಳ್ಬೋದಾ?
ಪರಿಚಯ ಆಗತ್ತಾ? ಓ ಹಾಗ. ಓ, ಒಂದು ಕುಂಡ್ಲಿ ಕೊಡಿ ನೋಡೋಣ ನಿಮ್ದೆಲ್ಲ ಆಮೇಲೆ.
ಲಾಕ್ ಅಂತ ಕುಂಡ್ಲಿ ಹಾಕೊಂಬಿಡಿ ಸರ್ ನೀವೇನೆ.
ಆಯ್ತು. ಖಂಡಿತ.
Thank you. Encourage ಮಾಡಲ್ಲ ಯಾರು.
Pavi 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 fast Pavi Pavithra Pavithra ಆಗೋಯ್ತು ಪವಿ, ಇನ್ನೊಂದೇ ಇರೋದು. ಅಲ್ಲ, ಯಾವ ಕಡೆಯಿಂದ ತೆಗಿತಿದ್ಯಮ್ಮ? ಲಾಕ್ ಎಲ್ಲಿದೆ? ಹಾ, ಮೇಲ್ ಪವಿ.
ಇನ್ನೊಂದು ಚಾನ್ಸ್ ಕೊಡ್ತೀರಾ?
No way, no way, only one chance.
ನಾಳೆನಾ? ಓಕೆ, ಬರ್ತೀನಿ. ಇದು ಓಪನ್ನೇ ಆಗ್ತಿಲ್ಲ. ಹೌದು, ಬಟ್ ನಾನು ಹಾಕುವಾಗ ಯಾಕೆ ಹಿಂಗಾಗ್ತಿದೆ? ಇಲ್ಲ, ನೀವೇನೋ ಮಾಡಿದ್ದೀರಾ.
ಮ್ಯಾಜಿಕ್ ಮಾಡಿದ್ವಿ.
ಆಗ್ತಿದೆ ಅಂದಿದ್ದಕ್ಕೆ ನೀವೇನೋ ಮಾಡಿದ್ದೀರಾ.
ಮ್ಯಾಜಿಕ್ ಮಾಡಿದ್ವಿ ಪವಿ. ಪವಿ ವಿನ್ ಆದ್ರು.
ಆಗೋಯ್ತಾ?
ಪವಿ ವಿನ್ ಆದ್ರು.
ಆಕ್ಚುಲಿ ಅದು ಬರ್ತಾನೆ ಇಲ್ಲ ಅದೇನೋ.
ಇಲ್ಲಿಗೆ ಬಂದಮೇಲೆ ಎಲ್ರಿಗೂ ಗೇಮ್ಸ್ ಆಡಿಸಿದ್ರು. ಸೊ ಅದರಲ್ಲಿ ಒಂದು ಬಾಟಲ್ ಫ್ಲಿಪ್ ಮಾಡೋವಂಥದ್ದು. ಸೊ ಆ ವಿಡಿಯೋ ಒಂದು ಸ್ವಲ್ಪ ಸ್ಕಿಪ್ ಆಗಿದೆ. ಅನಂತರ ಕ್ಲಿಪ್ಸ್ನ ಒಂದು ಕವರ್ಗೆ ಹಾಕೋದು, ಯಾರು ಬೇಗ ಹಾಕ್ತಾರೆ ಅವ್ರಿಗೆ ಕೆಲವೊಂದು ಗಿಫ್ಟ್ನ ಸಹ ಕೊಡೋದಾಯಿತು.
Thank you ಮಾ. ನೋಡಿ, Pavithra Kannadathi ಅಂತ, ಕನ್ನಡತಿ ಇವಳು. ಒಂಚೂರು ಹತ್ರ ಬಾ, ವಾಯ್ಸ್ ಕೇಳ್ಸಲ್ಲ ಅವ್ರಿಗೆ ಇವಾಗ. Pavithra Kannadathi ಅಂತ ತುಂಬಾ ಚೆನ್ನಾಗಿ ಮಾತಾಡ್ತಾಳೆ, ತುಂಬಾ ಓಪನ್ ಆಗಿ ಮಾತಾಡ್ತಾಳೆ. ತುಂಬಾ ಖುಷಿ ಆಯ್ತು ನನಗೆ ಇವತ್ತು ಇವಳು ಸಿಕ್ಕಿರೋದು. ದಯವಿಟ್ಟು ಇವಳ ಚಾನಲ್ನ ಸಪೋರ್ಟ್ ಮಾಡಿ, ಬೆಳೆಸಿ ಇವಳನ್ನ. ಒಂದು ತುಂಬಾ ಖುಷಿ ಖುಷಿಯಾಗಿ ಯಾರು ಎಲ್ಲಿ ಕರೆದ್ರು ಒಂದು ವಿಡಿಯೋ ಮಾಡ್ಬೇಕಂತ ಓಡೋಗ್ತಾಳೆ. ಪುಟ್ ಪುಟ್ಟು ಮಕ್ಕಳನ್ನ ಮನೇಲಿ ಬಿಟ್ಬಿಟ್ಟು ಓಡ್ ಬರ್ತಾಳೆ. ದಯವಿಟ್ಟು ಇವಳ ಚಾನಲ್ಗೆ ಸಪೋರ್ಟ್ ಮಾಡಿ, Pavithra Kannadathi ಅಂತೇಳಿ. ನೋಡಿ, ನನಗೆ ಹೂ ಕೊಟ್ಬಿಟ್ಟು ನನಗೆ welcome ಮಾಡಿ ಹೇಳ್ತಿದ್ದಾಳೆ. ದಯವಿಟ್ಟು ಇವಳ ಚಾನಲ್ಗೆ ಸಪೋರ್ಟ್ ಮಾಡಿ, Pavithra Kannadathi. Full video ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Hello Pavithra, thank you, thank you.
ಇವ್ರ ಪರಿಚಯ ಅಂತೂ ನಿಮಗೆ ಇದ್ದೇ ಇದೆ, ಯಾಕಂದರೆ ಮೊದಲೇ ಇವರು ಪರಿಚಯ ಮಾಡಿಕೊಟ್ಟಿದ್ದಾರೆ. ಸನ್ಮಾನ ಮಾಡ್ತಿರೋರು ಬಂದ್ಬಿಟ್ಟು ಶ್ರೀ ಕಿಚನ್ ಆ್ಯಂಡ್ ವ್ಲಾಗ್ಸ್ ಅಂತ, ಅವ್ರ ಹೆಸರು ಶೈಲಾ. ಅವರು ಬಂದ್ಬಿಟ್ಟು ನಂದಿನಿ ಅಮ್ಮಗೆ ಸನ್ಮಾನ ಮಾಡಿದ್ರು. ಅದು ಒಂಥರ ಸಂತಸದ ಕ್ಷಣ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಒಂಥರ ತುಂಬಾ ಒಳ್ಳೆ ಮನಸ್ಸಿರೋ ಅಂಥ ಅಮ್ಮ ಅವರು. ನಮಗಂತೂ ತುಂಬಾ ಇಷ್ಟ ಅವರಂದರೆ. ಅವ್ರ ಚಾನಲ್ ಹೆಸರು ಬಂದ್ಬಿಟ್ಟು ಬೆಣ್ಣೆ ಕೃಷ್ಣ ವ್ಲಾಗ್ ಅಂತ. ದಯವಿಟ್ಟು ಅದಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಅವರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ ಎಲ್ರಿಗೂ. ಅವರೊಂಥರ ಡೌನ್ ಟು ಅರ್ತ್ ಅಂತಾರಲ್ಲ, ಆ ರೀತಿ ಮನಸ್ಸಿರೋ ಅಂಥವ್ರು. ಪ್ರತಿಯೊಬ್ರಿಗೂ ಇದೇ ರೀತಿ ಸಪೋರ್ಟ್ ಮಾಡ್ತಾರೆ ಅವರು. ನಾನು ದೊಡ್ಡ ಯೂಟ್ಯೂಬರ್ ಆಗಿದ್ದೀನಿ ಅನ್ನೋದು ಸ್ವಲ್ಪನೂ ಇದಿಲ್ಲ ಅವರಿಗೆ, ಅದೇ ರೀತಿ ಮೇಂಟೈನ್ ಮಾಡ್ತಾರೆ ನೋಡಿ. ಅವರು ಕಣ್ಣಲ್ಲಿ ಸಹ ನೀರು ಬಂದುಬಿಡ್ತು, ಅಷ್ಟು ಒಳ್ಳೆ ಮನಸ್ಸು ಅವ್ರದ್ದು. ಅನಂತರ ನೋಡಿ, ಇವರು ಬಂದು ವೀಣಾ ಶ್ರೀಧರ್ ಕಿಚನ್ ಅಂತ ಅಂದ್ಬಿಟ್ಟು, ಇವರು ಸಹ ಬಂದ್ಬಿಟ್ಟು 1,30,000 ಅಷ್ಟು ಇವ್ರಿಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇವರು ಸಹ ನಂಗೆ ತುಂಬಾ ಇಷ್ಟ ಆಗೋದ್ರು. ಇವ್ರಿಗೂ ಸನ್ಮಾನ ಮಾಡಿದ್ರು ಒಂದು ಪುಟ್ಟದಾಗಿ. ಇವರು ಅಷ್ಟೇ ತುಂಬ ಒಳ್ಳೆ ಮನಸ್ಸಿರೋ ಅಂಥ ಅಮ್ಮ, ನನಗಂತೂ ತುಂಬಾ ಇಷ್ಟ ಆದರು ಇವರೆಲ್ಲ. ಏನೋ ಒಂಥರ ಎಲ್ಲರೂ ಖುಷಿಯಿಂದ ಅವತ್ತೊಂದು ದಿನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸುಮಾರು ಒಂದು 14-15 ಮೆಂಬರ್ಸಲ್ಲಿ ಸೇರಿದ್ವಿ. ಎಲ್ಲರೂ ಗೆಟ್ ಟುಗೆದರ್ ಒಂದು ಡೇ, ಒನ್ ಡೇ ಫುಲ್ ನಾವು ಹ್ಯಾಪಿಯಿಂದ ಕಳೆದ್ವಿ ಅಂತಲೇ ಹೇಳ್ಬೋದು. ಇದೆಲ್ಲ ಆರ್ಗನೈಸ್ ಮಾಡಿದ್ದು ಇಲ್ಲಿದ್ದಾರಲ್ಲ ಇವರೇ ಶೈಲಾ ಅಂದ್ಬಿಟ್ಟು, ಇವ್ರಿಗೆ ಎಲ್ಲ ಕ್ರೆಡಿಟ್ಸು ಇವ್ರಿಗೆ ಹೋಗುತ್ತೆ. ಯಾಕಂದರೆ ನಮ್ಮನ್ನೆಲ್ಲ ಇನ್ವೈಟ್ ಮಾಡಿ ಒಂದು ದಿನಾನ ಎಲ್ಲರೂ ಸಂತಸದ ಕ್ಷಣಗಳನ್ನ ಕಳೆಯೋದಕ್ಕೆ ಇವರು ಒಂದು ಏನು ವೇದಿಕೆ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. Thank you so much Shaila ಅವರೇ. ಹಾಗೆ ನೋಡಿದ್ರೆಲ್ಲ ಯಾರೆಲ್ಲ ಸೇರಿದ್ವಿ, ಯಾರೆಲ್ಲ ಬಂದಿದ್ವಿ ಅಂತಂದ್ಬಿಟ್ಟು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಹೊಸ ಇನ್ಫಾರ್ಮೇಷನ್ ಅಥವಾ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ಕಾಯ್ತಾ ಇರಿ. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. Thank you so much. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.